ಅದೇ ಟೈಮಲ್ಲಿ ಕಾಗೆ ಬಂದು ಕೂತೈತೆ. ಆಯ್ ಕಾಗೆ.
ಇಲ್ಲಪ್ಪ, ಒಂದ್ಸಲ ಹಾಕೋಬೇಕಂತಿತ್ತು, ಅದಕ್ಕೆ ಹಾಕೊಂಡಿದ್ದೆ ಅಷ್ಟ.
ಹೇಳ್ತೀನಿ ನಿಮ್ಮ ಅಮ್ಮಂಗೆ ಹೇಳ್ತೀನಿ.
ಆಕ್ಚುಲಿ ನಮ್ಮ ಮಮ್ಮಿ ಅಂತೂ ನನ್ ಯಾವ ರೇಂಜಿಗೆ ಬೈತಾರೋ ನಂಗೆ ಗೊತ್ತಿಲ್ಲ. ಆದ್ರ ಆ ಬೀಚ್ ಒಳಗೆ ಬರೀ ಕಾಗಿಗಳು ಜಾಸ್ತಿ ಇದ್ದಿಲ್ಲ, ಅದಕ್ಕೆ ಕನ್ಫ್ಯೂಸ್ ಆಯ್ತು.
ಅದು ಸಿಂಪಲ್. ಅಲ್ಲಿ ನಿಮ್ಮ ಫ್ರೆಂಡ್ಸ್ ಇದ್ರು, ಇಲ್ಲಿ ನನ್ನ ಫ್ರೆಂಡ್ಸ್ ಇದೆ. ಈ ಕುಲದಲ್ಲಿ ಈ ಹುಟ್ಟಲ್ಲಿ ಬಂದಿದ್ದೀವಿ. ಈ ಹುಟ್ಟಲ್ಲಿ ಈ ಥರ ಬಟ್ಟೆ ಹಾಕೊಂಡು ಹೋದ್ರೆ ಮಾಫ್ ಹೊಡೆದ್ಬಿಡ್ತಾರೆ. ಬೆಟ್ಟ ಬೆಟ್ಟ ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ ನೋಡಿ ಫ್ರೆಂಡ್ಸ್.
ಕಲ್ ಬಂಡೆ ಕಲ್ ಬಂಡೆ.
ಹಿಂಗೆ ಹೇಳ್ಕೊಡೋದು ಎಲ್ಲರಿಗೂ. ನಾವು ಚೆನ್ನಾಗಿ ಕಲ್ತಿರ್ತೀವಿ ಯಾವುದೋ ಸ್ಕೂಲಲ್ಲಿ ಓದಿ. ಸರ್ಕಾರಿ ಪ್ರತಿಭೆಗಳಂದ್ರೆ ಹಿಂಗೆ ಆಗೋದು
ಏ, ಸರ್ಕಾರಿ ಪ್ರತಿಭೆ ಬಗ್ಗೆ ಮಾತಾಡೋಂಗಿಲ್ಲ, ರೊಚ್ಚಿಗದಿ ಬಿಡ್ತಾರ ನಮ್ ಜನ.
ಅಂತ ಇದ್ದಿಲ್ಲ.
ಕಾಣಿಸ್ತಾ ಇದೆಯಾ?
ಕಾಂಟ್ರಾಸ್ಟ್ ಚೆನ್ನಾಗಿದೆ,
ಚೆನ್ನಾಗೈತಪ್ಪ, ಚೆನ್ನಾಗೈತೆ, ಕಾಣ್ತಾ ಇದೆ.
ಚೆನ್ನಾಗಿದೆ, ಬೀಚ್ ಚೆನ್ನಾಗಿದೆ, ಪ್ಲೇಸ್ ಚೆನ್ನಾಗಿದೆ, ಯಾವ ಚೆನ್ನಾಗಿದೆ.
ಮೂರು ಚೆನ್ನಾಗಿದೆ.
ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಎಲ್ಲದು
Swimming prohibited, do not enter water after sunset. ಇವಾಗ ಸನ್ರೈಸ್ ಟೈಮ್ ಒಳಗೆ ನಮಗೆ ನೀರಾಗ ಇಳಿಯಕ್ಕೆ ಆಗವಲ್ದು. ಏ, ಸೂರ್ಯಾಸ್ತದ ನಂತರನೂ ಇಳಿಬೇಡ ಅನ್ನತ್ತಾರ ಅವ್ರ.
ಅಂದರೆ ಇದು.
ಅಂದ್ರೆ ಮಧ್ಯಾಹ್ನ ಟೈಮ್ ಅಷ್ಟೇ ಇಳಿಬೋದು ಅನಿಸ್ತೈತೆ, ಅದು ಸ್ವಲ್ಪ.
Hello friends, welcome back to Agastya vlog.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಇವತ್ತು ನಾವು ಎಲ್ಲಿದ್ದೀವಿ? ಎಲ್ಲಿದ್ದೀವಲ್ಲೇ
Ullal beach, Mangaluru.
ತುಂಬ ಜೋಕ್ ಮಾಡಿದೆ. ಇವತ್ತು ನಾವು ಉಳ್ಳಾಳ್ ಬೀಚ್ ಅಂದರೆ ಮಂಗಳೂರಲ್ಲಿ ನಾನು ನಿನ್ನೆ ಹೇಳ್ದಂಗೆ ಮಂಗಳೂರು ಟೆಂಪಲಿಂದ ಜಸ್ಟ್ 7 ಕಿಲೋಮೀಟ್ರಲ್ಲೇ ಇದೆ. ನೀವು ನೋಡ್ಬೋದು, ಇದೇ ಉಳ್ಳಾಳ್ ಬೀಚ್. ಆಕಾಶ ಸಮುದ್ರ ಎರಡು ಒಟ್ಟಿಗೆ ಇದ್ದಂಗೆ ಐತೆ.
ಆಕಾಶ ಭೂಮಿಂದು ಒಂದಾದ ಹಾಗಿದೆ ಅಂತ.
ಆಕಾಶ ಸಮುದ್ರ ಎರಡು ಸೇರಿದಂಥ ಪ್ಲೇಸ್ ಅಂದರೆ ಅದು ಬೀಚ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಹೆಂಗೈತೆ. ಇಲ್ಲಿ ಅಲ್ಲಿಂದ ನಾವು 7 ಕಿಲೋಮೀಟರ್ ಸಮೀಪದಲ್ಲೇ ಫಸ್ಟ್ ಬೀಚ್ ಸಿಗೋದೆ ನಮಗಿದು ಉಳ್ಳಾಳು.
ಹಾ, ಸೋಮೇಶ್ವರ್ ಬೀಚ್.
ಇದಾದಮೇಲೆ ಮತ್ತು ಇದು ಸೌಂಡ್ ನೋಡಿ ಹೆಂಗೈತೆ, ಸಮುದ್ರ ಸೌಂಡು.
ಮೀನ್ ಅದಾವ ಅದ್ರಾಗ, ಸಣ್ಣ ಸಣ್ಣ ಮೀನ್ ಹಿಡ್ದಾರ
ಸೊ ಇದು ತೀರಾ ಡೆಪ್ತ್ ಇದೆ ಇದು. ಈ ಥರ ಇದ್ದರೆ ಏನಾಗುತ್ತೆ, ನಾವು ಪ್ರಿಕಾಷನ್ ತಗೋಬೇಕು, ಅಂದರೆ ಕೆಳಗೆ ಇಳಿಬಾರ್ದು. ಇದು ಪೂರ ಆಳ ಇರುತ್ತೆ.
ನೋಡಲ್ಲ.
ಸೊ ಪೂರ ಆಳ ಆದರೆ ಏನಾಗುತ್ತೆ, ನಮ್ಗೆ ಗ್ರಿಪ್ ಸಿಗಲ್ಲ. ಒಂದೇ ಸತಿ ಅದು ಅಲೆ ನೋಡಿ ಹೆಂಗೆ ಬತ್ತೈತೆ.
ನೋಡಿ ಎಷ್ಟು ದೊಡ್ಡ ಅಲ್ಲಿ ಬರುತ್ತವ ನೋಡಿಲ್ಲ.
ಎಷ್ಟು ದೊಡ್ಡ ದೊಡ್ಡ ಅಲೆಗಳೈತೆ, ಒಂದೇ ಸತಿ ಎಳ್ಕೊಂಡೈತದೆ.
ಸೊ ಅದರಿಂದ ಇಲ್ಲಿ ನಾವು ಬೆಟರು ಹಿಂದೆ ಇರೋದೇನೆ. ಮನೆ ದೇವ್ರನ್ನ ಕರ್ಕೊಂಡು ಫಸ್ಟ್ ಟೈಮು ಬೀಚ್ ಬಂದಿದ್ದೀನಿ. ಹೆಂಗನ್ಸುತ್ತೆ?
ಚೆನ್ನಾಗಿದೆ,
ಯಾ ನಾ ಚೆನ್ನಾಗಿದೆ, ಬೀಚ್ ಚೆನ್ನಾಗಿದೆಯಾ, ಪ್ಲೇಸ್ ಚೆನ್ನಾಗಿದೆಯಾ, ಯಾವ್ದು ಚೆನ್ನಾಗಿದೆ?
ಊರು ಚೆನ್ನಾಗಿದೆ.
ಅಲ್ಲಿ ನೋಡ್ಬೋದು, ಇದು ಹಿಡ್ದವ್ರೆ.
ಅಲ್ಲೆಲ್ಲ ಕಲ್ಲುಗಳನ್ನ ಇಟ್ಟಾರ. ಇದು ಇದೇನೋ ಅಲೆಗೆ ದಂಡಿಗೆ ನೀರ್ ಬರಬಾರ್ದು ಅಂತ ಹೇಳಿ ಈ ತರ ಕಲ್ಲುಗಳನ್ನ ಇಟ್ಟಾರ.
ಹಾಂ ಹಾಂ,
ದೊಡ್ಡ ದೊಡ್ಡ ಮೀನೆಲ್ಲ ಹಿಡ್ದಾರ.
ಅಲ್ಲೇನೋ ಮೀನು ಹಿಡ್ದವ್ರೆ ಅನ್ಸುತ್ತೆ.
ನೋಡ್ ಬರೋಣ, ನಾವ್ ಒಮ್ಮೆ ನೋಡೇ ಇಲ್ಲಲ್ಲ.
ಹಾಂ ಹಾಂ ಹಾಂ, ಮೀನು ಹಿಡಿಯೋದು ನೋಡಿಲ್ವಾ?
ಮೀನ್ ಹಿಡಿದ ಅವ್ನ್ ಹೆಂಗ್ ತೆಗಿತಾರ ಇದೆಲ್ಲ ನೋಡೇನಿ ಆ ನೆಟ್ ಒಳಗೆಲ್ಲ.
ಹ್ಞೂ ಹ್ಞೂ ಹಾಂ, ನೋಡಿ ಇಲ್ಲಿ ಬೆಳಗ್ಗೆನೆ ಆಲ್ಮೋಸ್ಟ್ ಈಗ ಎಷ್ಟಪ್ಪ 7:30 ಇರ್ಬೋದು, 7 o'clock ಅನ್ಸುತ್ತೆ.
ಅವರು ತಂದ್ರ ನೋಡ್ದ.
ಆ 7 ಗಂಟೆ ಈಗ ಬೆಳಗ್ಗೆ ಎಲ್ಲ ಮೀನು ಹಿಡಿತವ್ರೆ, ಮೀನು ಹಿಡ್ಬಿಟ್ಟು ತರ್ತಾವ್ರೆ.
ಇಲ್ಲ ನೆಟ್ ಒಳಗ ಮೀನ್ಗಳದಾವ, ಅವ್ನ ಕೈಯಿಂದ ಆರ್ಸ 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 ಹಾಕ್ಲಿಕತ್ತಾರ ಅವ್ರ.
ಹಾಂ,
ಆಂಜನೇಯ
ಮತ್ತು ಇದು ಫೋರ್ ಫೇಸು ಕಲ್ಲುಗಳಿದೆ. ಅಂದರೆ ಇದು ಏನೋ ಮೋಸ್ಟ್ಲಿ ಅಲೆಗಳು ಬಂದಾಗ ಕಂಟ್ರೋಲ್ ಆಗುತ್ತೆ, ಇದಕ್ಕೂ ಇರಬೇಕಿದು.
ಅವೇನೋ
ಮೀನು ಫ್ರೆಶ್ ಮೀನು ಇಲ್ಲಿಂದ ಡೈರೆಕ್ಟ್ ಬಂದು ತಗೋಯ್ತಾರೆ, ಈಗ ಹಿಡಿದಿರೋದು ಇದು.
ಓ ಅದಕ್ಕ ಜನ ಬಂದಾರ ಇಲ್ಲಿ ತಗೊಳ್ಳಿಕ್ ಮೀನ.
ಹಾಂ, ಸೊ ಅಲ್ಲಿ ನೋಡಿದ್ರಲ್ಲ, ಅಂದರೆ ಬೆಳಗ್ಗೆನೇ 7 ಗಂಟೆಗೆ ನೋಡಿ ಜನ ಇದನ್ನು ಏನು ಇಷ್ಟೊಂದು ಜನ ಮೀನು ಹಿಡಿತಾರ ಅಂತ ಅನ್ಕೊಂಡೆ. ಆ್ಯಕ್ಚುಲಿ ಅದು ಮೀನು ಹಿಡ್ದಿರ್ತಾರಲ್ಲ, ಬೆಳಗ್ಗೆ ಫ್ರೆಶ್ ಮೀನು ಇರುತ್ತೆ. ಮಂಗಳೂರು ಅಂದರೆ ಮೀನು, ಮೀನು ಅಂದರೆ Mangaluru. So different kind of ಮೀನು ಸಿಗುತ್ತಲ್ಲ, ಬೆಳಗ್ಗೆ ಫ್ರೆಶ್ ಮೀನು ಇಲ್ಲಿ ಬಂದು ಜನ ತಗೋಯ್ತಾರೆ. ಬಟ್ ಬೆಳಗ್ಗೆ ಒಂದು ಫ್ರೆಶ್ ಮೀನು ತಗೋದ್ರೆ ಚಂದಿರುತ್ತೆ ಅಂತ ಏನೋ ಫುಡ್ ಅವ್ರಿಗೆ ಅಲ್ಲ.
ಬಟ್ ಏನಂದ್ರೆ ಸ್ವಲ್ಪ ಭಾಳ ಎಲ್ಲ ಚೆಲ್ಲಿ ಬಿಟ್ಟಾರ, ಗಲೀಜು ಮಾಡ್ಬಿಟ್ಟಾರಲ್ಲ, ಕವರ್ ಗಿವರ್ ಎಲ್ಲ ಮುಂದೆ
ಹಾಂ, ಸೊ ಈ ಉಳ್ಳಾಳ್ ಬೀಚಲ್ಲಿ ಒಂದು ಸ್ವಲ್ಪ ಮೇಂಟೆನೆನ್ಸು ಅಷ್ಟಿಲ್ಲ.
ಪರ್ಸು ಕವರ್.
ಹಾಂ, ನಮ್ಮ ಮನೆದವ್ರಿಗೆ ಕ್ಯಾಮ್ರಾ ಕೊಟ್ಟು ಇಡ್ಸ್ಕೊಂಡು ಇಡ್ಸ್ಕೊಳ್ತಾ ಇದ್ದೆ. ಕುಕ್ರಿ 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 ಏಯ್.
ಅಪ್ಪಿ ಎಷ್ಟು ಡೇಂಜರ್ ಅದ ನೋಡಿದು, ಫುಲ್ ಡೀಪ್ ಐತಿ, ಹೋಗಾಕ ಆಗಂಗಿಲ್ಲ ಅಲ್ಲಿ ನೀರೊಳಗದು.
ಹ್ಞೂ.
ಅಲ್ಲೇ ಪೂರಾ ನೀಲಿ,
ಸೊ ಇದೇ ವ್ಲಾಗಲ್ಲಿ ನಾವು ನೆಕ್ಸ್ಟು ಸೋಮೇಶ್ವರ ಬೀಚ್ಗೆ ಹೋಗ್ತೀವಿ, ಅದು ತೋರಿಸ್ತೀವಿ. ಸ್ವಲ್ಪ ಮೇಂಟೆನೆನ್ಸು ಅಷ್ಟಿಲ್ಲ, ಮತ್ತು ನಮಗೆ ಒಂದು ಸ್ವಲ್ಪ ಇಲ್ಲಿ ಡೇಂಜರ್ ಇರೋದ್ರಿಂದ ನೋಡಿ ಈ ಲೆವೆಲ್ಗೆ ಐತೆ
ನೀರೊಳಗೂ ಇಳ್ಯಾಕ ಆಗವಲ್ತ.
ಅಂದರೆ ಡೆಪ್ತ್ ಜಾಸ್ತಿ ಇದೆ. ಸೊ ನಾವು ಅಟ್ಲೀಸ್ಟ್ ಅಲ್ಲಿಗೆ ಹೋಗ್ಬೇಕು ಅಂದರೆ ನಾವು ಇಲ್ಲಿ ರಿಸ್ಕ್ ತಗೊಳಕ್ಕಾಗಲ್ಲ. ಸೊ ಇವಳು ಒಬ್ಬನೇ ಮಗಳು, ನಾನು ಒಬ್ಬ ಎರಡನೇ ಮಗ, ಬಟ್ ಇವಳಿಗೆ ನನ್ನ ಮಗಂಗೆ ನಾನು ಒಬ್ಬನೇ ಅಪ್ಪ, ಇವಳು ಒಬ್ಬನೇ ಮಗ,
ನನಗೂ ಒಬ್ಬನೇ ಗಂಡ.
ಇವಳಿಗೂ ಒಬ್ಬನೇ ಗಂಡ, ಅದಕ್ಕೋಸ್ಕರ ಅಲ್ಲೆಲ್ಲ ಹೋಗಲ್ಲ. ಸೊ ನೆಕ್ಸ್ಟು ಸೋಮೇಶ್ವರ ಬೀಚಲ್ಲಿ ಹೋಗ್ತೀವಿ, ಅದು ಈ ವ್ಲಾಗಲ್ಲೇ ತೋರಿಸ್ತೀವಿ.
ಬಟ್
ನಮಗೆ ತಣ್ಣೀರ್ ಬಾವಿ ಮತ್ತು ಪಣಂಬೂರಲ್ಲ ಅವೆಲ್ಡ್ ಇಷ್ಟ ಐತೆ.
ಹಾ ಪಣಂಬೂರು.
ಸೊ ಅದ್ರಲ್ಲೇನಾರು ಆದರೆ ನಮ್ಗೆ ಅಲ್ಲಿ ಹೋಗ್ಬೋದು, ಆ ಥರ ತೋರಿಸಿದ್ದಾರೆ.
ಹಾ ನೀರೊಳಗೆ ಆಟ ಆಡೋದದ. ಹಾ
ಸೋಮೇಶ್ವರ ಬೀಚು ಪ್ಲಸ್ ಅಲ್ಲಿ ಟೆಂಪಲು ಇದೆ, ಸೊ ಅದು ತೋರಿಸ್ತೀವಿ. So let's move.
bye bye, till that bye bye. Photo shoot ಮಾಡ್ಕೊಂಡು ನಡಿ.
ಓಕೆ ಬಾ, ನಿನ್ ತೆಗಿತೀನಿ.
ಸೊ ಫ್ರೆಂಡ್ಸ್, ಈಗ ನಾವು ullala beach ಮುಗಿಸ್ಕೊಂಡ ನಾವೀಗ ಬಂದೇವಿ ಸೋಮೇಶ್ವರ ಬೀಚ. ಅಲ್ಲಿ ಮಂದಿರನೂ ಐತಂತ, ಗುಡಿನೂ ಅದ. ಸೊ ಇಲ್ಲಿ ನಾವು ಎಂಟ್ರಿ ಕೊಡತೇವಿ. ಈ ಥರ ಈಸಿ ಐತೆ. ಉಳ್ಳಾಲ್ ಬೀಚಿಂದ ಜಸ್ಟ್ 2.5-3 ಕಿಲೋಮೀಟರ್ ಒಳಗದ. ಪ್ರತಿಯೊಂದಕ್ಕೂ ಅವರು ಇದನ್ನೆಲ್ಲ ರೋಡ್ ಮ್ಯಾಪ್ ಎಲ್ಲ ಹಾಕ್ಯಾರ ಅಂದ ತಕ್ಷಣ ಅಷ್ಟೇನು ಕನ್ಫ್ಯೂಸ್ ಆಗಂಗಿಲ್ಲಲ್ಲ ಅರೇ?
ರೋಡ್ ಮ್ಯಾಪ್ ಹಾಕಿದರೆ ನಮ್ಮ ಮ್ಯಾಪ್ ಒಂದು ಸ್ವಲ್ಪ ಗೂಗಲ್ ರಾಂಗ್ ತೋರಿಸಿದ್ರು ರೋಡ್ ಮ್ಯಾಪ್ ಕರೆಕ್ಟಾಗಿರುತ್ತೆ. ಮತ್ತು ಜನ ಕೇಳ್ಕೊ ಹೋಗ್ಬೇಕು ನಾವು.
ಕರೆಕ್ಟ್ ಅದ.
ಸೇಫರ್ ಸೈಡು ಅನ್ನೋನ್ ಪ್ಲೇಸಸ್ಗೆ ಹೋದಾಗ ಗೊತ್ತಿಲ್ಲದ ಜಾಗದಲ್ಲಿ ಆಗಿನ ಕಾಲದಲ್ಲಿ ಹೆಂಗೆ ಮಾಡ್ತಿದ್ವಲ್ಲ ಹಂಗೆ ಜನನ ಕೇಳ್ಕೊ ಹೋದ್ರೆ ಬೆಟರ್.
ಎವ್ರಿ ಟೈಮ್ ಗೂಗಲ್ ಮ್ಯಾಪ್ನ ಇದು ಮಾಡೋಕ್ಕಿಂತ ಸ್ವಲ್ಪ ಸ್ವಲ್ಪ ಆಗಾಗ ಜನನ ಕೇಳ್ಕೊಂಡು ಹೋದ್ರು ನಡೀತದ. ಬೀಚ್ ಎಲ್ಲ ಪೂರಾ ಸಿಟಿ ಹತ್ರನ ಇದ್ದಂಗೆ ಅದಾವೆಲ್ಲ.
ಸೊ ಇಲ್ಲಿ ನೋಡ್ಬೋದು ಸೋಮನಾಥ ದೇವಾಲಯ. ಆ್ಯಕ್ಚುಲಿ ನಾವು ದೇವಸ್ಥಾನದೊಳಗೆ ಹೋಯ್ತಿಲ್ಲ, ಏನಕ್ಕಂದರೆ ಈ ಕುಲದಲ್ಲಿ ಈ ಹುಟ್ಟಲ್ಲಿ ಬಂದಿದ್ದೀವಿ. ಈ ಹುಟ್ಟಲ್ಲಿ ಈ ಥರ ಬಟ್ಟೆ ಹಾಕೊಂಡು ಹೋದರೆ ಮಕ್ಕೊಡ್ದು ಬಿಡ್ತಾರೆ. ಅಂದರೆ ನೋಡಿದವ್ರು ನಮ್ಮನ್ನೇ ನೋಡ್ತಿರ್ತಿರ್ಗೆ ನಮ್ಮದು ಸೆನ್ಸ್ ಇಲ್ವ ಹಂಗೆ ಹಿಂಗೆ ಅಂತ. ಅದಕ್ಕೋಸ್ಕರ ನಾವು ಆ್ಯಕ್ಚುಲಿ ಬೀಚ್ ಇತ್ತಲ್ಲ, ಬೀಚಿಂದ ವ್ಯೂ ಕಾಣುತ್ತೆ ಅಂತ ನಾವು ಬೀಚ್ಗೆ ಅಂತ ಈ ಬಟ್ಟೆ ಹಾಕೊಂಡು ಬಂದ್ವಿ. ನಾವು ಇನ್ನೊಂದು ಅಲ್ಲಿ ಹೋಟ್ಲಿಂದ ತರಲಿಲ್ಲ. ಸೊ ದೇವಸ್ಥಾನದೊಳಗೆ ಹೋಗಲ್ಲ, ಬೀಚ್ ಇದ್ದರೆ ನೋಡಬೇಕಷ್ಟೇ. ಸೊ ನಾವು ಆ್ಯಕ್ಚುಲಿ ದೇವಸ್ಥಾನಕ್ಕೆ ಬಂದ್ವಲ್ಲ, ಅಂದರೆ ಬೀಚ್ಗೆ ಹೋಗ್ಬೇಕು ಅಂದರೆ ಕಾರಲ್ಲಿ ಹೋಗ್ಬೇಕು ಅಂದರೆ ಆ ಕಡೆಯಿಂದ ಹೋಗ್ಬೇಕಂತೆ. ಸೊ ಈಗ ವಾಕಬಲ್ ಹೋಗ್ಬೋದು ಅಂದರು.
ಸಿಟಿಗಳು ಹೆಂಗದ ನೋಡ.
ಸೊ ಅದಕ್ಕೆ ಈಗ ದೇವಸ್ಥಾನಕ್ಕೆ ಹೋಗಲಿಲ್ಲ, ಬೀಚ್ಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದರೆ ಒಂದೇ ರೀಸನ್ನು ಬಟ್ಟೆ.
ಹಾ,
ಇಲ್ಲಿ ನೋಡಿ ವಾಕ್ ಮಾಡ್ಕೊ ಹೋಗ್ಬೇಕು ಅಂದರೆ
ಹೆಂಗದಲ್ಲ ಪುಟ್ಟದಾದ ರಸ್ತೆ ಯಾರಿಗೆ ಬೀಚಿಗೆಲ್ಲ.
ಅಲ್ಲಿ ಮನೆ ಐತೋ ಇಲ್ಲ, ಮನೆ ಐತೆ.
ವಾವ್, ಮನಿ ಒಳಗೆಲ್ಲ
ಸೊ ನಾಯಿ ಮಲಗೈತೆ, ಎದ್ದಿಸ್ಬಿಡೆ.
ಚಂದಲ್ಲ ಇವ್ರದ ಮಾವಿನ ಹಾಕೊಂಡು.
ನೀನು ನೋಡಿ ಯಾವುದೋ ಹುಡುಗಿ ಬಂದಿದೆಯಲ್ಲ ಅಂದ್ಬಿಟ್ಟು ಆಮೇಲೆ ನಾಯಿ ಎದ್ಕಿದ್ಬಿಡು. ಓಡೈತವ್ರು ನಮ್ಮ ಮನೆದೇವ್ರು. ಸರು ನಿಧಾನ ಕೇಳಿ.
ಅರೆ ಬೀಚ್ ಕರ್ಕೊಂಡು ನಡಿ.
ಒಬ್ಬೊಬ್ಬ ನಾನೇ ಆಲ್ರೆಡಿ ಕರ್ಕೊ ಹೋಗಿದ್ದೀನಿ, ಇಲ್ಲೇ ಕಾಣ್ತೈತಲ್ಲ. ಸೊ ನೋಡ್ಬೋದು, ನಿಮ್ಗೆ ಕಾಣ್ತಿದೆ, ತೋರಿಸ್ತೀನಿ ಬನ್ನಿ. ಒಂದು ಇದಾದ ದಾರಿಯಲ್ಲಿ ದೊಡ್ಡದಾದ ಬೀಚ್ಗೆ ಹೋಗ್ತಾಯಿದ್ದೀವಿ. ಸೊ ನೋಡ್ಬೋದು ಇಲ್ಲಿ ಇದು ಕಲ್ಯಾಣಿ ಥರ ಇದೆ. ಅಂದರೆ ಈ ವೆಡ್ಡಿಂಗ್ ಫೋಟೋಸ್ ತೆಗಿತಾರಲ್ಲ ಟ್ರೆಡಿಷ್ನಲ್, ಅದೆಲ್ಲ ಮಸ್ತ್ ಬರುತ್ತೆ ಇಲ್ಲಿ. ಅಲ್ಲಿ ನೋಡಿ ಆಲ್ರೆಡಿ ತೆಗಿತಾವ್ರೆ.
ತಕಿಳಿಕತ್ತಾರ ನೋಡೋದು. ಒಳ್ಳೇದಾಗ್ಲಿ ಅವ್ರಿಗೆ, ಮದ್ವೆ ಮಾಡ್ಕೊತಾರೆ ಈ ಸಲ.
ಇದು ಟ್ರೆಡಿಷ್ನಲ್ಲು ಮತ್ತು ಮದುವೆಗೆ ಪ್ರೀ ವೆಡ್ಡಿಂಗ್ ಎಲ್ಲ ಮಸ್ತ್ ಐತೆ ಫೋಟೋಸು. ನಮ್ಮ
ಇಲ್ಲಿ ಒಂದ್ಸಲ ಹಾಕೊಂಡು ಮುಗಿಸ್ದೆ ಅಷ್ಟೆ.
ಇರಲಿ, ಅದೆಲ್ಲ ಲೈಫಲ್ಲಿ ಹಾಕಬೇಕಮ್ಮ, ಬಟ್ ಯಾವುದೋ ಹ್ಯಾಬಿಟ್ ಮಾಡ್ಕೋಬಾರ್ದು.
ಹಾಂ,
ಅದೇನೋ ಐತಲ್ಲ ಗಾದೆ, ಅತಿ ಆದರೆ ಅಮೃತನೂ ವಿಷ ಅಂತ.
ಅಮೃತನ. ಸೊ ಈ ಟಾಪಿಗೆ ನೆಕ್ಸ್ಟ್ ಲೆಗಿನ್ಸ ಜೀನ್ಸ್ ಮೇಲೆ ಸೂಟ್ ಆಗ್ತದೆ, ಅದಕ್ಕೆ ತೊಗೊಂಡಿದ್ದು ಅಷ್ಟೆ. ಎವ್ರಿ ಟೈಮ್ ಇದ್ದ ಹಾಕೊಳಂಗಿಲ್ಲ.
ಓಕೆ.
ಇವ್ರು ಹೆಂಗೆ ಗೊತ್ತಾ, ಫ್ರೀಡಮ್ ಕೊಡ್ತಾರೆ, ಅದಕ್ಕೆ ಒಂದು ಲಿಮಿಟ್ ಇಟ್ಟಿರ್ತಾರೆ. ಆ್ಯಂಡ್ ಅದು required also, it's required also. ಅದಕ್ಕೆ ಭಾಳ ಮುಂದೆ ಹೋಗ್ಬಿಡ್ತೇವೆ ನಾವು ಹುಡುಗಿಯರು.
ನೋಡಿ ಹಿಂಗೆ ಬರ್ಬೇಕಿತ್ತು ನಾವು ರೋಡಲ್ಲಿ, ಕಾರಲ್ಲಿ ಬಂದಿದ್ದು ಇಲ್ಲಿಗೆ ಬರ್ತಿದ್ವಿ.
ಹಾಂ,
ಬಟ್ ವಾಕಬಲ್ಲೇ, ಏನೊಂದು 500 ಮೀಟ್ರೂ ಇಲ್ಲ.
ಇಲ್ಲೂ ಏನು ಅನ್ಕೊಂಡಂಗೆ ಫೋಟೋಶೂಟ್ ಆಗೋದಿಲ್ಲ. ಇದು ಡೀಪ ಐತೆ ಅನಿಸ್ತದ.
ಹೌದು, ನೋಡೋಣ ಬಾ.
ಟ್ರೈ ಮಾಡೋನು, ತೋರಿಸ್ತೀವಿ ಸೋಮೇಶ್ವರ ಬೀಚ್ ನಿಮಗೆ, ಬರ್ರಿ.
ಹ್ಞೂ ಹ್ಞೂ ಸೊ ಇದು ನೋಡ್ತಿರ್ಬೋದು ನೀವು, ಇದು ಸೋಮೇಶ್ವರ ಬೀಚು. ಇದು ಮಸ್ತಾಗಿದೆ, ಬಟ್ ಇಳಿದ್ರೆ ಹಾಂ ಇದು ಡೇಂಜರ್ ಇದೆ.
ಇದು ಡೇಂಜರ್ ಅದ.
ಬೇಕಾದ್ರೆ ಅಲ್ಲಿ ನಾವು ಅಲ್ಲಿ ಕೂತವ್ರಲ್ಲ, ಅಲ್ಲಿ ಫೋಟೋಸ್ ತೆಗಿಬೋದು.
ಈಚೆ ಕಡೆ ಬೆಟ್ಟ ಎಲ್ಲ, ಇದು ಕಲ್ಲ ಬೆಟ್ಟ ಅಂತ
ನೋಡಿ ಫ್ರೆಂಡ್ಸ್, ನೋಡಿ ಇದು ನಮ್ಮ ಮನೆ ದೇವರು, ಇದನ್ನ ಬೆಟ್ಟ ಅಂತಿದ್ದಾರೆ. ನೋಡಿ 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 ನೋಡಿ, ಬೆಟ್ಟ ಬೆಟ್ಟ ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ.
ಕಲ್ ಕಲ್ಲ ಕಲ್ ಬಂಡೆ ಕಲ್ ಬಂಡೆ.
ನೋಡಿ ಫ್ರೆಂಡ್ಸ್, ಹಿಂಗೆ ಹೇಳ್ಕೊಡೋದು ಎಲ್ಲರಿಗೂ. ನಾವು ಚೆನ್ನಾಗಿ ಕಲ್ತಿರ್ತೀವಿ ಯಾವುದೋ ಸ್ಕೂಲಲ್ಲಿ ಓದಿ. ಸರ್ಕಾರಿ ಪ್ರತಿಭೆಗಳಂದ್ರೆ ಹಿಂಗೆ ಆಗೋದು.
ಏ ಸರ್ಕಾರಿ ಪ್ರತಿಭೆ ಬಗ್ಗೆ ಮಾತಾಡಂಗಿಲ್ಲ, ರೊಚ್ಚಿಗದಿ ಬಿಡ್ತಾರ ನಮ್ ಜನ.
ನೋಡಿ ಪಾರಿವಾಳಗಳು ಬೆಳಗ್ಗೆನೆ ಆರಾಮಾಗಿ ಹೆಂಗೆ ಕೂತಿದೆ.
ಏ ಒಳಗ
ಫ್ರೆಂಡ್ಸ್, ಏನದು ಯಾಕೋ ಇವಾಗಲೇ ಅರಳು ಪಾರ ಅದು ಅಂತ.
ಯಾಕೋ ಅರಳು ಮರಳು ಆಗತ್ತದ. ಆದ್ರ ಆ ಬೀಚ್ ಒಳಗ ಬರೀ ಕಾಗಿಗಳು ಜಾಸ್ತಿ ಇದ್ದಿಲ್ಲ, ಅದಕ್ಕ ಕನ್ಫ್ಯೂಸ್ ಆತ.
ಸಿಂಪಲ್, ಅಲ್ಲಿ ನಿನ್ನ ಫ್ರೆಂಡ್ಸ್ ಇದ್ರು, ಇಲ್ಲಿ ನನ್ನ ಫ್ರೆಂಡ್ಸ್ ಇದೆ ನೋಡಿ. ಸೊ ನೋಡಿ, ಇದು ಕಪ್ಪೆ ಚಿಪ್ಗಳು ಗೊತ್ತಿರ್ತದೆ, ನಾವು ಚಿಕ್ಕ ಏಜಲ್ಲೆಲ್ಲ ಆಟ ಆಡ್ತಿದ್ವಿ ಸಿಕ್ತ್ರೆ. ನೋಡಿ ಎಷ್ಟು ಚೆನ್ನಾಗಿದು, ದಂಡೆಗೆ ಬಂದು ಬಿದ್ದಿದೆ, ಮಸ್ತಾಗಿದೆ.
It's very nice.
ನನಗೆ ಅಂಥದ್ದೇ ಸಿಕ್ಕಿರೋದಿಲ್ಲ ನೋಡಿ
ನಾನು ನಿಂಗೆ ಸಿಕ್ಕಿಲ್ಲ ಅಂತ ಅವ್ನು ಹುಡ್ಕೊಂಬಂದೆ ಅಲ್ಲಿಂದ.
ಫ್ರೆಂಡ್ಸ್. ಇಲ್ಲಾದ್ರೂ ಇಷ್ಟು ಹತ್ರ ಬಂದಿದ್ದೀವಿ, ಅಲ್ಲಂತೂ ಹೆವಿ ಡೆಪ್ತ್, ಇಲ್ಲೂ ಹೆವಿ ಡೆಪ್ತ್ ಐತೆ. ನಾವೇನಾದ್ರು ಹೋದ್ರೆ ಗೋವಿಂದ.
ಇದು ನೀರೊಳಗ ಆಟ ಆಡ್ಲಿಕ್ಕಿಲ್ಲ, ಜಸ್ಟ್ ದೂರಿಂದ ಫೋಟೋಶೂಟ್ ಮತ್ತೆ ವ್ಯೂನ ಎಂಜಾಯ್ ಮಾಡ್ಬೋದು. ಸಮುದ್ರ ಎಷ್ಟು ಒಂಥರ ಹೈಟ್ ಮೇಲಿಂದ ನೋಡ್ತೇವಲ್ಲ, ಎಷ್ಟು ವಿಶಾಲವಾಗಿ, ಎಷ್ಟು ನಮ್ಗೆ ಒಂದು ಮನ್ಸಿಗಾಗಿರ್ಬೋದು, ಕಣ್ಣಿಗೆಲ್ಲ ಒಂದು ಖುಷಿ ಅಂತ.
ಹಾಂ,
ಅದೇ ಸ್ವಿಮ್ಮಿಂಗ್ ಮಾಡೋಕರ ಏನದ ಅಲ್ಲಿ ಇನ್ ಬಿಟ್ವೀನ್ ಕಲ್ಲಿಗೆ ನೀರು ಅಲ್ಲಿ ಬಡಿಯತ್ತವೇನವ.
ಎಲ್ಲಿ? ಹ್ಞೂ, ಕರ್ಲಿಗೆ ಅಲೆ ಬಡಿತೈತೆ.
ನನಗಾದ್ರೂ ಒಂದು ತಿಮಿಂಗ್ಲ ಇಂಥ ದೊಡ್ಡ ಮೀನುಗಳು ಜಿಗ್ದಂಗ ಸ್ವಿಮ್ಮಿಂಗ್ ಮಾಡ್ದಂಗ ಅನ್ಸತಿ.
ಅಲ್ಲಿ ಮಕ್ಳುಗಳು ಆಟ ಆಡ್ತಾವ್ರೆ. ಅಂದರೆ ಮಳ್ಳಲ್ಲಿ ಮನೆ ಕಟ್ತಿದ್ವಿ, ನೆನಪೈತಪ್ಪಿ ನಿನಗೆ?
ನಮಗ ಅದ್ ಪ್ಲೇಸ್ ಬೇಕಿತ್ತು ಆಕ್ಚುಲಿ.
ಆ ಚಿಕ್ಕ ವಯಸ್ಸಿದ್ದಾಗ ಮಳ್ಳಲ್ಲಿ ಮನೆ ಕಟ್ಟೋದು, ಹಿಂಗೆ ಕೈ ಹಾಕಿ ಆ ಕಡೆ ಒಂದು ಗೂಡು ಮಾಡೋದು.
ಕೈ ಹಿಂಗ್ ಹಿಡಿದು ಅದ್ರ ಮೇಲೆಲ್ಲ ಮಣ್ಣು ಹಿಂಗ್ ತುಂಬೋದು, ಇನ್ನೊಂದ್ ಇಬ್ರು ಮೂರ್ ಜನ, ಆಮೇಲೆ ಹಗಾರ ಕೈ ತೆಗೆದು ಅದು ಗೂಡಾಗ್ಬಿಡ್ತಿತ್ತು.
ಹಾಂ, ನಮ್ಮ ಅಗಸ್ತ್ಯ ಇದ್ದಿದ್ರು ಹಂಗೆ ಇಲ್ಲೆಲ್ಲ ಆಟ ಆಡ್ತಿದ್ದ ನೋಡಿ, ಅಲ್ಲಿ ಆಟ ಆಡ್ತಾರಲ್ಲ ಹಂಗೆ.
ಖುಷಿ ಖುಷಿ ನಾವು ಇಲ್ಲೇ. ಸೊ ಗೈಸ್, ಇದು ಸೋಮೇಶ್ವರ ಒಂದು ಬೀಚ. ಇಲ್ಲಿ ಗುಡಿನೂ ಮಸ್ತ್ ಐತಿ. ಆಮೇಲೆ ವ್ಯೂ ಪಾಯಿಂಟ್ ನೋಡ್ಲಿಕ್ಕೆ ದೊಡ್ಡ ದೊಡ್ಡ ಬಂಡೆಗಳು ಮತ್ತೆ ವ್ಯೂ ಪಾಯಿಂಟ್ ನೋಡಕಂತ ಪ್ಲೇಸ್ ಅನ್ನು ಮಾಡ್ಯಾರ.
ಹ್ಞೂ
ಬಟ್ ಏನಂದ್ರೆ ನೀರೊಳಗೆ ಇಳಿಯಕ್ಕೆಲ್ಲ ಅಷ್ಟು ಈಸಿ ಇಲ್ಲ. ಸೊ ಈ ಬೀಚ್ ಏನಿದ್ರು ಇವೆರಡು ಬೀಚ್ ಎಂಜಾಯ್ ಮಾಡ್ಲಿಕ್ಕೆ ಅಷ್ಟ, ನೋಡಿ ವ್ಯೂನ ನೋಡಿ ಒಂದ್ ಸ್ವಲ್ಪ ಖುಷಿ ಪಡ್ಲಿಕ್ಕೆ ಐತಿ.
ಹಾಂ
ಸೊ ನೆಕ್ಸ್ಟ್ ನಾವು ತಣ್ಣೀರ್ ಬಾವಿ ಮತ್ತ ಪನಂಬೂರ್ ತೋರಿಸ್ತೇವಿ. ಅದು ಫ್ರೆಂಡ್ಲಿ ಬೀಚ್ ಅಂತಾರಲ್ಲ, ಆಟ ಆಡ್ಲಿಕ್ಕೆ ಆಗಿರ್ಬೋದು, ಟೈಮ್ ಪಾಸ್ ಮಾಡ್ಲಿಕ್ಕೆ, ನೀರೊಳಗೆ ಇಳಿಲಿಕ್ಕೆ ಚಲೋ ಐತಿ.
ಹ್ಞೂ
ನೆಕ್ಸ್ಟ್ ವ್ಲಾಗ್ ಒಳಗೆ ಅದ್ರ ಬಗ್ಗೆ ತೋರಿಸ್ತೇವಿ. ಸೊ ಈಗ ಸದ್ಯಕ್ಕೆ ಈ ವ್ಯೂಸ್ನ ಎಂಜಾಯ್ ಮಾಡ್ರಿ ಆಕ್ಚುಲಿ.
how ಏಯ್ ಹ್ಞೂ
ಸೊ ಈಗ ಇಲ್ಲಿಂದ ಹೋಗಿ ರೂಮಿಗೆ ಹೋಗಿ ಮತ್ತೊಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀವಿ. ಇಲ್ಲಾಂದ್ರೆ ನಾಲ್ಕು ಬೀಚ್ ಒಳಗೆ ಸೇಮ್ ಡ್ರೆಸ್ ಆಗ್ತದ.
ಹಾಂ
ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಆಮೇಲೆ ಬಂದು ಎರಡು ಬೀಚ್ ಕವರ್ ಮಾಡ್ಬೇಕಂತ ಅನ್ಕೊಂಡೇವಿ. ಬಟ್ ಗೊತ್ತಿಲ್ಲ ಮತ್ತೆ ಪ್ಲಾನ್ ಏನು ಚೇಂಜ್ ಮಾಡ್ತೇವೆ ಅಂತ.
ಹ್ಞೂ
ಸೊ ಗೈಸ್, ವ್ಲಾಗ್ ಇಷ್ಟ ಆತಂದ್ರ ಏನು ಮಾಡ್ಬೇಕು?
ಸೊ ಹೋಪ್ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.